ಶಿವನು ಮೇಲೆ ನೋಡಿರುವ ಜನರು ಮಾಡೋ ಕಾಯಕವ ನಿಜದ ಅಂಕೆ ನೀಡಿರುವ ತಿಳಿಯೋ ಶಿವನ.
Hi friends, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು ರ್ಯಾಂಡಮಾಗಿ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಎಲ್ಲಿ ಹೋಗ್ತೀವಿ ಏನು ಅಂತ ಈ ಬ್ಲಾಗಲ್ಲಿ ಕಂಟಿನ್ಯೂ ಆಗಿ ನೋಡಿ. ಆ್ಯಂಡ್ ಮರಿದೇನೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಓಕೆನಾ? ಆ್ಯಂಡ್ ಎಲ್ಲರಿಗೂ happy Christmas and happy new year. Maybe ಈ ವಿಡಿಯೋ ನೆಕ್ಸ್ಟ್ ಇಯರ್ ಬರುತ್ತೆ. So happy new year. ನಾನು ಯಾವಾಗ ಸ್ಟಾರ್ಟ್ ಮಾಡ್ತೀನಲ್ಲ ಮಾತಾಡೋಕ್ಕೆ, ಅವಾಗ ಈ ಥರ ಡಿಸ್ಟರ್ಬೆನ್ಸ್ ನೋಡಿದ್ರಲ್ಲ, ಡಿಸ್ಟರ್ಬೆನ್ಸ್ ಹೆಂಗಿದೆ ಅಂತ.
ನನಗೆ ಪಟಾಕಿ ಇಷ್ಟ
ಸೊ ಬನ್ನಿ ನನ್ನ ಚಾನಲ್ಗೆ. ಎಲ್ರಿಗೂ happy new year and happy Christmas. ಲೇಟಾಗಿ ಬರ್ಬೋದು ಈ video.
Happy Christmas. Happy Christmas.
Cherry clip ಹಾಕ್ಕೊಂಡಿದ್ದೀನಿ.
Happy Christmas.
ಹೇಳ happy Christmas
Happy Christmas.
and happy new year ಹೇಳ್ಬಾ. Advance advance ಅನ್ನೋಕ್ಕೇನು ಇದು ಇಲ್ಲಿ ಆಗಸ್ಟಲ್ಲೇ ಬರೋಷ್ಟಲ್ಲೇ ಅಷ್ಟು ಆಗ್ಬಿಡುತ್ತೆ. ಇವಳ ಮುಖ ನೋಡಲ್ ಹೆಂಗೆ ಕಾಣುತ್ತೆ?
ಯಾಕೆ ಯಾಕೆ ಬಂಗಾರ ಕಣ್ಣಲ್ಲಿ ನೀರು, ಕಣ್ಣೀರು ತೆಗಿಯಲೆ ಮೊದ್ಲ.
ನೀರಲ್ಲ ಅದು.
ಹಾ, ನೀರು ಬರ್ತದ ನೋಡು.
ಅಯ್ಯ, ಒಳಗಡೆ ಎಷ್ಟು ಚೆನ್ನಾಗಿ ಬ್ರೈಟಾಗಿ ಬರ್ತಿತ್ತು ನೋಡು. ಇಲ್ಲಿ ಬರತ್ಲೇ ಲುಕ್ಕೇ ಚೇಂಜ್ ಆಯಿತು. ಅಂತಂದು ಎಷ್ಟು ಕ್ಯೂರಿಯಾಸಿಟಿ ಅಂತ ಬಗ್ಗೆ ನೋಡ್ತಾಳೆ ಚರಿಮಾ. ಎಲ್ಲಿದೆ ಸ್ವಿಮ್ಮಿಂಗ್ ಪೂಲ್ ಕಂದ?
Cubbon Park ಎಲ್ಲಿ ಮಗಳೇ?
Pagapa.
Cubbon Park.
ಎಲ್ಲಿ?
Pagapa.
Cubbon Park.
Cubbon Park.
ಇನ್ನೊಂದು ಸರ್ತಿ ಹೇಳು ಹೇಳು.
ಕಬ್ಬನ್ ಹೇಳು ಬಂಗಾರಿ, ಕಬ್ಬನ್. ಏ ಚರಿಮಾ,
ಅಲ್ಲೆಲ್ಲ ಸ್ವಿಮ್ಮಿಂಗ್ ಪೂಲ್ ಇಲ್ಲ ಮಗ್ನೆ. ಇಲ್ಲ ಕಂದ, ಸುಮ್ಮನೆ ವಾಟರ್ ಬೋಟ ಬೋಟಿಂಗ್ ಇದೆ, ಟ್ರೈನ್ ಬರುತ್ತೆ ಅಷ್ಟೇ.
ಹಾಂ, ಬೋಟಿಂಗ್ ಇದೆ ಅಲ್ವಾ ಮಗಳೇ? ಟ್ರೈನ್ ಇದೆ, ಬೋಟಿಂಗ್ ಇದೆ, ಆಮೇಲೆ ಅಕ್ವೇರಿಯಂ ಇದೆ, ಫಿಶ್ ಇದೆ.
ಪರ್ಪಲ್ ಹೂವು ತಗೊಳಕ್ಕೆ ಅಲ್ಲಿ ಅಲ್ಲಿ ಚೆನ್ನಾಗಿತ್ತು.
ಅಲ್ಲಿ
ಆಚೆ ಅಂತ ತಗೋಬೇಕು, ಸಖತ್ತಾಗೈತೆ ಹೂವು. ಕ್ಯಾಮ್ರಾದಲ್ಲಿ ಕಾಣೋದಿಲ್ಲ ಪರ್ಪಲ್ ಹೂವು.
ಇಲ್ಲ ಅನ್ನ ಪಾಪ ಆ ಅಲ್ಲಿ ಮುಂದೆ ಇದೆ ಬಾ ಮಗಳೇ. ಆ ಕಾಣಿಸುತ್ತೆ ಬಾ, ತೋರಿಸ್ತೀನಿ. ಇದೆಲ್ಲ ಕೊಚ್ಚೆ ನೀರದು, ಅದನ್ನೇನು ತೋರಿಸ್ತೀನಿ.
ಕೊಚ್ಚೆ ನೀರು ಮತ್ತೆ ತೋರಿಸ್ಬೇಕಾಗಿರೋದು. ಬೆಂಗಳೂರಲ್ಲಿ ಎಲ್ಲಿ ಚೆನ್ನಾಗಿರೋ ನೀರು ಸಿಗುತ್ತೆ ನಂಗೆ.
ಆಯ್ ಸರಿ ಕುರಿ ಮರಿ, ಸರಿ ಕುರಿ ಮರಿ. ಹ್ಞೂ, ಏ ಇಲ್ಲಿಗಿಂತ ಶಶಿ ಬನ್ನೇರುಘಟ್ಟ ಹೋಗ್ಬೇಕಾಯ್ತು ಆಕ್ಚುಲಿ.
ಹಾಂ,
ಇವ್ಳು ಕರ್ಕೊಂಡು ಎಲ್ಲಾ ಪ್ರಾಣಿಗಳು ಇರೋದು ಅಲ್ಲಿ ಅಲ್ಲ ಮಗಳೇ?
ಅವಳ ಕೂದ್ಲೊಂದು ಸ್ವಲ್ಪ ಸರ್ಸು ಕಣ್ಣತ್ರ.
ಅಲ್ಲಿದೆ ಬಾ ಮಗಳೇ, ಇದೆ. ಏ ಮಾಮೂಲಿ ಟೈಮಲ್ಲಿ ಇಲ್ಲೇ ಬಿಡೋರ ಕಣ, ಇವಾಗ ಬಿಡ್ತಿಲ್ಲ ರಶ್ ಅಂತ.
ಎಲ್ಲಿ
ಪಾಪ ಎಲ್ಲ
ವೀಕೆಂಡ್ ಫುಲ್ ರಜೆ ಐತಲ್ಲ, ಸುತ್ತಾಕ್ಬೇಕು, ಸುತ್ತಾಕೊಂಡು ಬಂದ್ವಿ, ಸುತ್ತಾಕೊಂಡು.
ಏ ಟ್ರೈನು
ಓ, ಇಲ್ಲೇ ಹೋಗ್ತದೆ.
ಇದೆ ಮಗಳೇ.
ಈ ಟ್ರೈನ್ ಹತ್ತಕ್ಕೆ ಬಂದಿರೋದು ಇವಾಗ ನಾವು. ಸರಿ,
ಆ ಮೋಟು ಪತ್ಲು ಎಲ್ಲ ಇದೆ. ನೀನು ಹೋಯ್ತೆ ಮಗಳೇ?
ಏ ಯಾರಿದಾರ ಅದ್ರಾಗೆ?
ಮೋಟು ಪತ್ಲು ಎಲ್ಲ ಐತಲ್ಲ.
ಹಾ ಆಯ್ತು, ಅಪ್ಪನು ಬರ್ಲಿ ಇರು ಮಕ್ನೆ. ಹಾ ಆ ಅದೇ ಅಪ್ಪ ಬರ್ಲಿ ಇರು. ಆ ಪಪ್ಪ ಎಲ್ಲಿ? ಜಗಿಮಾ ಚರಿಮಾ. ವೀಕೆಂಡ್ ಫುಲ್ ರಶ್ ಆಗುತ್ತೆ ಇವತ್ತು. ಇಲ್ಲೆಲ್ಲ ಆಡೋದು ಆಡೋದು ಬೇಡ ಚರಿ, ಇದು ಫುಲ್ ಮಕ್ಳಿದ್ದಾರೆ, ಸರಿನಾ? ನಾವು ಇದನ್ನ ಟ್ರೈನು ಮತ್ತೆ ಬೋಟ್ ಆಟಾಡೋಣ ಸಾಕು. ಆ ಟ್ರೈನ್ ಹತ್ಕೊಂಡು ಹೋಗೋದು ಎಲ್ಲಿ ಜಾಗ?
ಏನಿದೆ ಅಂತ ಇಲ್ಲಿದೆ ಎಂಟ್ರಿ ಫೀಸ್ ತಗೋತಾರೆ.
ಮೇಂಟೆನೆನ್ಸ್ ಬೇಡವಾ?
ಏನ್ ತಗೋತಾರೆ?
ಬಾ, ಸ್ಟಾಪ್ ಆಗಿದೆ, ಸ್ಟಾಪ್ ಆಗಿದೆ, ಬಾ ಹಾಕೊಳ್ಳೋಣ.
ಹಾ ಬಾ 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 ಬಾ
ಆ ಬಿಟ್ರು, ಬೇಗ ಬಂದಿದ್ರು.
ಅಲ್ಲಿ ಹೋಗ್ಬೇಕಲ್ಲ ಶಕ್ತಿ.
ಎಲ್ಲಿ ಒಳಗಡೆನಾ? ಕ್ಯೂ ನೋಡಲ್ಲಿ, ಕ್ಯೂ ಕ್ಯೂ ನೋಡು.
ಬಾ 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 ಬಾ.
ಓ
Waiting. ಐಸ್ ಅಲ್ಲಿದೆ, ಬಾರ ಹೋಗೋಣ. ಇಲ್ಲಿಂದ ಹೋಗ್ಬೇಕು ಐಸ್.
ಹಂಗೆ ಕ್ಲೋಸ್ ಆಗ್ಬಿಡ್ಬೇಕಾ?
ಏ ಕೊಡ್ತೀನಿ ಸುಮ್ಮನೆ ಅಂತ ಹೇಳ್ತಿಲ್ಲ. ಅಲ್ಲಿದೆ, ಹೋಗೋಣ ಬಾ, ತಗೊಳ್ಳೋಣ.
ಆ ಟ್ರೈನಲ್ಲೇ ಹೋಗ್ಬಿಟ್ಟು ತಗೊಳ್ಳೋಣ.
ಹಾ
ಸರಿ, ನೀನ್ ಹೇಳೋದಕ್ಕೆ ತಾನೇ ಬಂದಿದ್ ನಾವು ಇಲ್ಲಿಗೆ. ನೆಕ್ಸ್ಟ್ ಟೈಮ್ ಕರ್ಕೊಬರ್ಬೇಡ ನೀನು.
ಹಾ ಎಲ್ಲೂ ಕರ್ಕೊಬರಲ್ಲ ಇವಳನ್ನ. ನೋಡಲ್ಲಿ ಆ ಪಾಪು ಎಲ್ಲ ಎಷ್ಟು ಚೆನ್ನಾಗಿ ಪೋಸ್ ಕೊಡ್ತಾ ಇದೆ. ನೀನ್ ಇದೆಯಾ ಎಲ್ಲ ಸುಮ್ಮನೆ. ತಡಿ, ನಾ ಫಸ್ಟ್ ಹತ್ತೀನಿ.
ಓಕೆ, ಹತ್ ಬಿಡು ನೀನ. ಅವ್ರು ಎಳೀತಾರ.
ಅವ್ರು ಹಂಗೆ ಹೇಳಿತಾರೆ.
ಬೇಕಾರೆ ಆಯ್ತಾ?
ಹಾ
ಏ ಸರಿ, ಟ್ರೈನ್
ಏ ಮೋಟ್ರ್ ಪಾರ್ಟಿ ಎಲ್ಲಿರ್ತದೆ ಮಗಳ? ಛೇ, ಯಾವ್ದು ಕೊಡಿಸ್ತೀನಿ ಬಾ.
ನೋಡು, ಆ ಕಡೆ ವಿಡಿಯೋ ಮಾಡಿ.
ತಿನ್ನೋದೇ ನೋಡ್ತಾಳೆ ಇವಳು.
ಆಯ್ತು, ಇಟ್ಕೊಂಡ್ ಮಾಡು.
ಸರಿ ಸರಿ, ಇಲ್ಲ ಅದಾಗಲ್ಲ, ಹೋಗಲ್ಲ ಹೋಗಲ್ಲ ಹೋಗಲ್ಲ. ಅಲ್ಲೇ ಆ ಹೇಳು, ಇಲ್ಲಿ ನಿಲ್ಸತ್ಯಾ? ಹಾ ಸರಿ, ಹಿಡ್ಕೊ ಹಿಡ್ಕೊ ಹಿಡ್ಕೊ, ಅದು ಬೇಕಂತ.
ಏನಂತ?
ಇಲ್ಲಿ ನಿಂತ್ಕೋತೀಯ? ಇಲ್ಲಿ ಇಲ್ಲಿ ನಿಲ್ಸು.
ಹಾ ನಿತ್ಕೋ, ನಿಲ್ಸು ನಿಲ್ಸು, ಹೋಗ್ಲಿ.
ಹಾ ಹಾ ನಿಲ್ಸತ್ಯಾ?
ಟ್ರೈನ್ ಮಗ್ನೆ, ನಿತ್ಕೋ.
ನಿಲ್ಸಪ್ಪ.
ಬ್ಯಾಗ್ ಬೇಡ ನಾವು. ಅಲ್ಲಿ ಇಲ್ಲಿ ಇಲ್ಲಿ ಕೊಡ, ಇಲ್ಲಿ ಇಲ್ಲಿ ಕೊಡು.
ಆ ಕಡೆ ಆ ಕಡೆ ಇಡಿ.
ಹಾ, ಎಲ್ಲ ಇದೆ.
ಲೋಗನ ನಾನು ಚಿಕ್ಕ
ಹಾ. ಏನ್? ಹಾ, ಸರಿ, ಇಲ್ಲಿ ಇಲ್ಲಿ ಏನೇನೋ ಇದೆ ಅಲ್ಲಿ. ನೀಚ ಮಕ್ಕ ಎಲ್ಲ ಕಾಣುತ್ತೆ.
ಇಲ್ಲಿ ಚರಿ.
ಸರಿ, ಅಲ್ಲಿ ನಿಂಚು, ಅಲ್ಲಿ ನೋಡ, ಅಮ್ಮನ್ ನೋಡ. Duck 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 duck.
Wow,
ಅಲ್ಲಿ ಅಲ್ಲಿ ಕ್ರಿಸ್ಮಸ್ ಅಲ್ಲಿ ಎಲ್ಲಿ ಮಗಳೇ?
ಕ್ರಿಸ್ಮಸ್
ಶಶಿ, ನಾನು ಇಲ್ಲಿದ್ದು ನೀನು ಅಲ್ಲಿರ್ಬೇಕಾಗಿತ್ತು ಒಬ್ರು. ನಾನು ಅದಕ್ಕೆ ಹೇಳಿದ್ದು.
ಯೋಗ. ಆ ಹೋಗಕ್ಕಾಗುತ್ತಾ? ಇಲ್ಲ, ಅವ್ರ ಕೈಲಿ ಕೊಡು.
ಸರಿ, ಅಲ್ಲಿ ಡೈನೋಸರ್ಸ್.
ಇವಳು ಹಿಂದೆ ನೋಡ್ಕೊಂಡ್ ಬರ್ತಾಳೆ.
ಕೊಡಿಲಿ ಕೊಡಿಲಿ. ಸರಿ ಪಾಪ, ಇಲ್ಲಿ
ಅಲ್ಲಿ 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 ಆಟ
ಅಲ್ಲಿ ಎಲ್ಲಿ? ಇಲ್ಲಿ ಜಿಯಾ ಜಿಯಾ ಅಲ್ಲಿ ಜಿಯಾ.
ಇಲ್ಲಿ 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 ಬೋಟಿಂಗ್.
ಹೋಗಿ ಹೋಗೋಣ ನಾವು ಒಟ್ಟಿಗೆ.
ಹಾ.
ಅಲ್ಲಿ ಬಾಯ್ ಮಾಡಲ್ಲ, ಅಲ್ಲಿ ಇಲ್ಲಿ ಬಾಯ್ ಆಗಲ್ಲ, ನಮಗೆ ಗೊತ್ತಾಗ್ತಿದೆ ರೆಕಾರ್ಡ್.
ಹಾ, ಆಗ್ಲಿ ಆಗ್ಲಿ.
ಥಂಡಿಲ್ ಮಾಡಬಾರ್ದು, ಬೇಸಿಗೆ ಚೆನ್ನಾಗಿ.
ಹಾ ಹಾ ಸರಿ. ಏ ಬಂಗಾರ, ಹುಷಾರ್, ಫೋನ್ ಒಳಗಡೆ ಇಟ್ಕೋ.
ಇಲ್ಲಿ ಏನೋ ಇದೆ.
ಹಾ.
ಹಾ, ಚಿಯಾ ಚಿಯಾ ಚಿಯಾ.
ಸರಿ, ಇಲ್ಲಿ ಜಿಂಕೆ.
ಹಾ,
ಇಲ್ಲಿ ಇಲ್ಲಿ.
ಅಲ್ಲಿ ಆಟ ಆಡೋದು. ಆಟ
ಅಲ್ಲ ನೋಡು, ಬಾಯ್ ಮಾಡು, ಬಾಯ್ ಮಾಡಲ್ಲ ಅಜ್ಜಿಗೆ. ಅಜ್ಜಿಗೆ ಬಾಯ್ ಮಾಡ, ಬಾಯ್ ಮಾಡು, ಬಾಯ್ ಮಾಡು. ಓ, ಎಂಟ್ರೆನ್ಸ್ ಇದು.
ಸರಿ ಮಮ್ಮಿ, ಸರಿ ಗಂಟೆ ಅಲ್ಲಿ ಸರಿ.
ಬಾಯ್ ಮಾಡು, ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್.
ಟೈಮ್ ಜರ್ನಿ ಮುಗೀತು, ಬಾಯ್.
ಹಾ ಇಳಿ ಪಾಪ, ಇಳಿ ಇಳಿ. ಹುಷಾರು ಹುಷಾರು. ಬಾಯ್ ಸರಿ, ಬಾಯ್. ಸರಿ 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 ಸರಿ.
ಸರಿ, ಇದೇ ತಾನ ಬೋಟಿಂಗ್ ನೋಡಿದ್ದು. ಎಲ್ಲಿ ಕ್ಯೂ? ಕಿವಿದ್ರೆ ಬೇಡ, ಬಾ ಹೋಗೋಣ.
ನಾನು ಇವಳು ಕರ್ಕೊಬತ್ತೀನಿ, ಹೋಗಮ್ಮ. ಓಯ್
ಹ್ಞೂ, ಒಂದೇ ಬೋಟ್ ಬಿಟ್ಟಿರೋದು ಇವರು.
ಎರಡೇ ಎರಡೇ ಓಡು ಬೇಗ. ಏನಪ್ಪ? ಹಾ ಡೈನೋಸರು. ಹಾ ಅಜ್ಜಿ ಅಜ್ಜಿಯ. ಹಾ ಬಾ
ಸೂಪರ್. ಚಲೋ ಚಲೋ ಪಾಪ,
ಬಾ, ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬರ್ಬೇಕು ಬಾ. ಅಪ್ಪ ಬಿಡ್ಬೇಕು ಬಾ.
ಬಾ ಹೋಗೋಣ ಅಪ್ಪನ ಹತ್ರ. ನಡಿ, ಅಲ್ಲೇನು ಅಪ್ಪ ಈ ಕಡೆ ತಿರ್ಗಿಸೋಣ. ಸರಿಮಾ, ಈ ಕಡೆ ನೋಡು.
ಬಾ ಬರ ಬರ ಬರ. ಸರಿ ಮಮ್ಮಿ.
ಕೈ ಬಿಡು, ಅದು ಕೈ ಬಿಡು. ಫೋಟೋ ತೆಗ್ದು ಬಿಡು, ಹಂಗೆ ಬಿಡು.
ನಂಗೆ ಇಷ್ಟ ಇಲ್ಲ ಇದು.
ಇಷ್ಟ ಇಲ್ಲ ಅಂದ್ರೆ ಅಲ್ಲಿ ಒಳಗಡೆ ಬಿಡಲ್ಲ, ನೀರೊಳಗಡೆ ನೀರೊಳಗಡೆ ಬಿಡಲ್ಲ.
ಇನ್ನು ಏನಿರುತ್ತೆ ಮಗಳೇ? ಫಿಶ್ಶು, ಕ್ರಾಪ್
ಸ್ವಲ್ಪ ಹಿಂದೆ ಹೋಗಿ ಹಂಗೆ ಟಿಕೆಟ್ ಅಂತ ಕೊಡಪ್ಪಿ.
ಕಾಕ್ರೋಚ್
ಎಲ್ಲ ಇರುತ್ತೆ. ಹೌದು,
ಅಮೀಬಿ ಬಟರ್ಫ್ಲೈ.
ಹಾ ಎಲ್ಲ ಬರುತ್ತೆ.
ಸರಿ ಇಲ್ಲಿ
ಹಾ ಹಾ ನೋಡ್ ನೋಡ್, ಫೋನ್ ಬೀಳ್ಸ್ಬಿಟ್ಟಾಳೆ ಅಮ್ಮ. ಬಾಯ್.
ನೀರಲ್ಲಿ ನೀರಲ್ಲಿ
ಮಾಡ್ತೀಯ? ಹಾ ಹೌದು, ಫೋನ ಹಾ ನೀರಲ್ಲಿ ಬಿದ್ದೋಗುತ್ತೆ ಅಮ್ಮ,
ಫೋನ್
ಎಷ್ಟು ಕೆಟ್ಟ ಬುದ್ಧಿ ಅಲ್ವಾ?
ಗೊತ್ತಿಲ್ಲ.
ಅಲ್ಲ, ಫೋನ್ ನೀರಲ್ಲಿ ಬಿದ್ದೋಗುತ್ತೆ.
ಹಾ
ಬೀಳ್ಸಲ್ಲ ನಾನು,
ಬೀಳ್ತ್ಯಾ ಬೀಳ್ತ್ಯಾ.
ಬೀಳ್ಸಲ್ಲ. ಗಬ್ಬೇಶಿ.
ಹಾ
ಏ ಅಪ್ಪನ್ ಬೀಳಿಸ್ತಾರ? ಬಂತು ಬಾ, ಬೋಟು ಬಂತು.
ಯಸ್.
ನಾನೆಲ್ಲ ಹೋಗ್ಲಿ?
ಇಲ್ಲಿ ಇಲ್ಲಿ ಈಚೆ ಮಗಳೇ ನೀನು.
ಹಾ ಹಾ ಇಲ್ಲಿ
ಹಾ ಓಕೆ, ಇಲ್ಲಿ ಸರಿ, ಇಲ್ಲಿ ನೋಡು, ಇಲ್ಲಿ ನೋಡು, ಅಪ್ಪ ನೋಡು. ಏಯ್ ಏ ಹೆಂಗತ್ತೆ?
ಏ
ಅಪ್ಪ ಹಿಡ್ಕೊಳ್ಳುತ್ತೆ, ಅಪ್ಪ ಹಿಡ್ಕೊಂಡು ನಾನು ಹಿಡ್ಕೊಂಡಿದ್ದೀನಿ.
ಹುಷಾರು ಜಾಪ, ಅವಳು ಉಡಾಳ.
ಏ ಸರಿ ಅಮ್ಮ. ಏ ಹಾ ನೀರ್ ನೋಡು, ನೀರ್ ನೋಡು.
ಜಿಯಾ ನೋಡ್ತಾಳೆ.
ಹಾ
ಇಲ್ಲಿ ತಿರ್ಗಿ ಸರಿ ಬಾ.
ಸರಿ, ಆ ಟ್ರೈನ್ ಇಲ್ಲಿ. ಸರಿ ಸರಿ. ಏ ಬೇಡ ಶಶಿ, ಒಳಕಿಟ್ಕೊ, ಒಳಕಿಟ್ಕೊ, ಬೇಡ ಅಳ್ಳಾಡುತ್ತೆ.
ಆಯ್ತು, ಏನು ಮಾಡಲ್ಲ
ಹಾ ಶಶಿ ಎತ್ತು ಬೇಡ. ಹಾ ಹಂಗೆ ಇಟ್ಕೊ. ಟ್ರೈನ್ ಸೂಪರ್ ಅಲ್ಲ ಮಗಳೇ? ಸಖತ್ತಿದೆ. ಇಲ್ಲಿ ಕೂಚತ್ಯ ನೀನು?
ನಾನು, ಏನು ಮಾಡಲ್ಲ ನಿಂಗೆ.
ಹಾ
ಹೆದರ್ಕೊಂಡ್ಬಿಟ್ಲು ಅವಾಗ್ಲೇ.
ಇಲ್ಲಿ ಇಲ್ಲಿ ಕೂಚ ಮಗಳೇ, ಇಲ್ಲಿ ಕೂಚ, ಇದ್ರ ಮೇಲೆ ಕಾಣುತ್ತೆ.
ಅದು ತಿನ್ ನೆಕ್ತಾ ಇದ್ಲು.
ಸಖತ್ತಿದೆ.
ನಾನೇನು ಮಾಡಲ್ಲ. ಸರಿ ಇಲ್ಲಿ
ಹೇಗಿದೆ? ಏ ಇದ್ ಮಾಡು ಮಗಳೇ ನೀನು. ಏ ಇಲ್ಲ ಬೀಳಲ್ಲ, ಅದು ಬಂತು, ಅದು ಬಂತು. ಇಲ್ಲ ನೋಡು ಮಗಳೇ. ಅಲ್ಲಿ ಸರಿ, ಇಲ್ಲ ಇಲ್ಲಿ ಜಿಯಾ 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 ಜಿಯಾ, ಅಲ್ಲಿ ಜಿಯಾ ಮಗಳೇ, ಅಲ್ಲಿ ಜಿಯಾ ಹೋಗ್ತಿದೆ ನೋಡಲ್ಲಿ. ಅಲ್ಲಿ ಅಲ್ಲಿ ಅಲ್ಲಿ, ಹಾ ಅಲ್ಲೇ ಇದೆ
ಅಪ್ಪು ನೋಡಿ ಕಡೆ.
ಅಪ್ಪೋ. ಅಲ್ಲಿ
ಎಸ್
ಅಲ್ಲಿ ಜಿಯಾ, ಅಲ್ಲಿ ಮಗಳೇ. ಹಾ ನೀನ್ ಟರ್ನಾಗ ಟರ್ನಾಗ ಅಲ್ಲಿ ಜಿಯಾ.
ಏ
ಮಾಡು ಇವಾಗ ಮಾಡು ಇವಳನ್ನ.
ಮಾಡ್ತಾ ಇದ್ದೀನಿ.
ಹೆಂಗಾಡುತ್ತೆ ಮಗಳೇ?
ಸರಿ,
ಅಲ್ಲೇ ಅಲ್ಲಿ ಅದು ಬಂತು, ಇದು ಬಂತು, ಎರಡು ಡ್ಯಾಶ್ ಡ್ಯಾಶ್.
ಯಾರ್ ಫಸ್ಟ್? ಯಾರ್ ಫಸ್ಟ್? ಯಾರ್ ಫಸ್ಟ್? ಸರಿ.
ಸರಿ, ಅಲ್ಲಿ ವಾಟರ್ ಇದೆ ನೋಡಿ, ಅಲ್ಲಿ ಅಲ್ಲಿ ವಾಟರ್ ಬರುತ್ತೆ ನೋಡು, ಹಂಗೆ ನೋಡ್ತಾ ಇರೋ, ಅಲ್ಲಿ ಫಾಲ್ಸ್ ಬರುತ್ತೆ. ತೋರಿಸ್ತೀನಿ ತೋರಿಸ್ತೀನಿ ತಡಿ, ತೋರಿಸ್ತೀನಿ. ಅಲ್ಲಿ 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 ಬಂತು ನೋಡಿ, ಇಂಟರ್ನೆಟ್ ಇಂಟರ್ನಾಗ ಮೇಲೆ. ಅಲ್ಲಿ ಸರಿ.
ಅಲ್ಲಿ ಅಲ್ಲಿ ಅಲ್ಲಿ. ಹಾ, ಅಲ್ಲಿ.
ಅಲ್ಲೇನು ಇಲ್ಲ ಮಗನ. ಏನದು?
ಅಲ್ಲಿ ಈ ಹೆಂಗನತ್ತೆ? ನೀರು ನೀರು ಸಿಕ್ತು ಮಗಳೇ.
ಏ ಜಿಯಾ, ಎಲ್ಲಿಂದ ಬಂತು ಚರಿ?
ಏ ಸುಮ್ಮನೆ
ಅವಳು ಅವಳು ಅಯ್ಯೋ, ಸೌಂಡ್ ಕಡಿಮೆ ಆಡ್ತು, ಕಡಿಮೆ ಆಯ್ತು.
ಹೋಗಪ್ಪ. ಓ ಟ್ರೈನ್ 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 train ಹೆಂಗನ್ನತ್ತೆ ಮಗಳೇ?
ಸಾಕ ಬೇಕಂತ
ಇನ್ನು ಬೇಕಂತೆ. ಓ
ಇದೆ ನಿಂಗುಳ್ಳುತ್ತ.
ಹುಷಾರು ಫೋನು, ಅದು ಒಂದೇ ಕಡೆ ಬಂತಿಲ್ಲ. ಹಿಡ್ಕೊಂಡು ನೀನ್ ನಡಿ ನಡಿ ಶಶಿ, ಒಂದು ಟ್ರಿಪ್. ಚರಿಷ್ಮಾ
ಯಾ ಚರಿಷ್ಮಾ?
ಅಲ್ಲಿ ನೋಡುದು ನೋಡಲ್ಲ, ಅವಳು ನೋಡುದು ನೋಡ.
ಹಳೆ ಗರ್ಲ್ ಫ್ರೆಂಡ್ ಹೆಸರು ಹೇಳ್ತಿದ್ದೀರಪ್ಪ.
ಚರಿಷ್ಮಾ
ಅವಳು ನೋಡಲ್ಲ.
ಚರಿ
ಹಾ, ನೋಡಿ ಹೆಂಗ್ ತಿರುಗ್ತಾಳೆ. ಇಲ್ಲಿ ಇಲ್ಲಿ
ಏ ಇಲ್ಲಿ ಹೋಗ್ಬೇಕು ಬಾ ಮಗಳೇ, ಬಾ ಮಗಳೇ, ಅದು ಬಳಸಾಗುತ್ತೆ.
ಇಲ್ಲೇ ಹೋಗೋಣ ಬಾರೋ, ಅರ್ಧ ಅಡ್ ರೋಡ್ಗೆ
ಆ ನೀರಿದೆ, ಬಾ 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 ಬಾ, ಬೇಗ ಬಾ ಬೇಗ ಬಾ ಬೇಗ ಬಾ ಬೇಗ ಬಾ.
ಬಾ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ಕಬ್ಬನ್ ಪಾರ್ಕಲ್ಲಿ ಏನಂತ?
ಏ ಇಲ್ಲೋಡೆ, ಏ ಸಾಂಗ್ ಹೇಳ್ತಾವಳೆ, ನಗು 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 ಅಂತೆ.
ಯಾವ ನಗು ನಗು ಸುಬ್ಬಿ ತಲೆ
ಏಯ್ ಕಾರ್ ಹಾಳಾಗು.
ಕಾರ್ ಚಿಂತೆ ತೊಳಿಬೇಕಲ್ಲ ಮತ್ತೆ ಅಂತಂದು. ಯಪ್ಪ, ಆ ಹುಡ್ಗಿಗ್ ನೆಮ್ಮದಿಯಾಗಿ ಆಟ ಆಡಕ್ ಬಿಡ್ತಿಲ್ಲ. ಆವಾಗಲೇ ಟ್ರೈನ್ ಹತ್ತುವಾಗ ಯಾಕೆ ಜೋಶ್ ಇರ್ಲಿಲ್ಲ?
ಅವಾಗ ಹೊಟ್ಟೆಗೆ ಏನು ಬಿದ್ದಿರ್ಲಿಲ್ಲ.
ಅವ್ರು ಹೇಳೋ ತನಕ ನಾವು ಎದ್ದೇಳ ಹೋಗಲ್ಲ, ಟೈಮ್ ಓವರ್ ಅಂತ ಕೂಗ್ತಾ ಇದಾರೆ. ಸೊ ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ಇದು ಓನ್ಲಿ ಫಾರ್ ಕಿಡ್ಸ್ ಅನ್ಕೊಳ್ಳಿ. Cubbon Park ನಾನು ಬಂದಿರೋದು ಫಸ್ಟ್ ಟೈಮ್, ಚರಿನೂ first time. Boating and train ಆಡಿರೋದು first time. ಚೆನ್ನಾಗಿತ್ತು, ಅವಳು ಎಂಜಾಯ್ ಮಾಡಿದ್ದಲ್ಲ, ಅದೇ ಖುಷಿ. ಸೊ ಜಗದೀಶ್ ಅವರೇ ಬಾಯ್ ಹೇಳಿ,
ಹಾ, ನನ್ನ ಮಗಳ ಕೈಲಿ ಹೇಳ್ಸು. ಏಯ್ ಬಾರೋ,
ಟೈಮ್ ಔಟ್ ಆಯ್ತು. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ.
ಹೋಗಿ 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 ಬರಲ್ಲ.
Thank you so much. And
ಅವಂದು ವಿಡಿಯೋ ಮಾಡ್ಬೇಕಾಯ್ತು ನೀನು. ಹೋಗ್ರಿ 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 ಇದ್ದದ.
ಮಾಡಿದೆ ಐತೆ ಅದರೊಳಗಡೆ. ಸೊ ಮರಿದೇನೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬಾಯ್ ಚರಿ, ಬಾಯ್ ಹೇಳು,
ಬಾಯ್
ಜೋರಾಗಿ ಹೇಳು ಬಾಯ್.
ಬಾಯ್.
ಅದೇನೋ ಹೇಳ್ತೀಯಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬಾಯ್ ಮಾಡು. ಅವ ಸರಿ ಇಲ್ಲಿ ಒನ್ ಟೂ ತ್ರೀ. ಚರಿಮಾ ತಿರ್ಗಮ್ಮ. ಏ ಅವಳು ಬೇಡ ಬಿಡು.
ಅವಳು ಬ್ಯಾಡ್ ಗರ್ಲ್, ಗುಡ್ ಗರ್ಲ್ ಅಲ್ಲ.
ಹಾಂ ಬಾಯ್ ಹೇಳು, ಬಾಯ್ ಹೇಳು,
ಬಾಯ್. ಸರಿ, ಎಲ್ಲರಿಗೂ ಬಾಯ್. ಸಬ್ಸ್ಕ್ರೈಬ್ ಮಾಡಿ
ಹೇಳು
ಹೇಳು.
ಬಾ.